ಎಸ್ ಸರ್, ಅದನ್ನೆಲ್ಲ ಮಾತಾಡೋಣ. ಅದಕ್ಕಿಂತ ಮುಂಚೆ Ashok Hegde ಸರ್ ಅಂದರೆ ಯಾರು, ಎಲ್ಲಿಯವರು, ಏನು ಮೂಲತಃ, ಹೇಗೆ ಚಿತ್ರರಂಗಕ್ಕೆ ಎಂಟ್ರಿ ಆದ್ರಿ, ಅದ್ರ ಅದರ ಒಂದು ಹಿನ್ನೆಲೆಯನ್ನು ನಾವು ಕೆಣಕುವಂಥದ್ದಾದರೆ ಎಲ್ಲಿಯವರು, ಏನು ಸರ್ ಕತೆ ಅಂತ?
ನಾನು ಮೂಲತಃ ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕು, ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ಒಂದು ಪುಟ್ಟ ಹಳ್ಳಿ ಕಾನಹಳ್ಳಿ. ನಾನು ಅಡವಿಂದ ಬಂದವನು, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಬಿಡಿ. ನಮ್ಮ ತಂದೆ ಬಂದ್ಬಿಟ್ಟು ವಿಶ್ವೇಶ್ವರ ಹೆಗಡೆ ಅಂತ. ಅಲ್ಲಿ ಏನಿದೆ ಅಂತಂದರೆ ಈ ಹವ್ಯಾಸಿ ರಂಗಭೂಮಿಗಳು ಇರುತ್ತಲ್ಲ, ಅದರಲ್ಲಿ ನಾಟಕ ಡೈರೆಕ್ಟ್ ಮಾಡೋರು, ಆ್ಯಕ್ಟ್ ಮಾಡೋರು, ಅವ್ರನ್ನೆಲ್ಲ ನೋಡಿ ನಾನು ಕಲ್ತಿದ್ದು. ಆಮೇಲೆ ನನ್ನ ತಾಯಿ ಶಾಂತ ಹೆಗಡೆ ಅಂತ. ಅವ್ರ ಅಪ್ಪ ಏನಿದ್ದಾರೆ ಅಂದರೆ ನನ್ನ ಅಜ್ಜನ ಮನೆ ಅಜ್ಜ, ಅವರು ಬೇಸಿಕಲಿ ಯಕ್ಷಗಾನದ ಕಲಾವಿದರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಡೆ ಉತ್ತರ ಕನ್ನಡ ಮತ್ತು ಸೌತ್ ಕನ್ನಡದಲ್ಲಿ ನಮ್ಮ ಮೂಲ ಬೇರೆ ಯಕ್ಷಗಾನ, ಅದಾದಮೇಲೆ ನಾಟಕಗಳು ಅದು ಇದು ಎಲ್ಲ ಬರುತ್ತೆ.
ಹೌದು, ಆಲ್ಮೋಸ್ಟ್ ಹ್ಞೂ ಯಕ್ಷಗಾನ.
ಮೂಲ ನಮ್ಮದು ಉತ್ತರ ಕನ್ನಡ ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಯಕ್ಷಗಾನ ನಮಗೆ ಬೇಸು.
ಹ್ಞೂ
ನಾನು ಓದಿರೋದು ಅಲ್ಲಿ ಕಾನಹಳ್ಳಿ ಒಂದು ಪ್ರಾಥಮಿಕ ಶಾಲೆ, ಆಮೇಲೆ ಅಲ್ಲೇ ಹೆಗಡೆಕಟ್ಟ ಹೈಸ್ಕೂಲು. ಅದಾದಮೇಲೆ ನಾನು ಧಾರವಾಡದಲ್ಲಿ ಧರ್ಮಸ್ಥಳದವರದ್ದು ಜೆ ಎಸ್ ಎಸ್ ಕಾಲೇಜ್ ಅಂತಿದೆ, ಅಲ್ಲಿ ಓದಿರೋದು.
ಹ್ಞೂ ಓಕೆ
ಅಲ್ಲಿಂದ ಸೀದಾ ಬೆಂಗಳೂರಿಗೆ ಬಂದೆ. ಹೇಗೆ ಈ ಆಸಕ್ತಿ ಅಂದರೆ, ಒಂದು ನಮ್ಮಪ್ಪ, ಒಂದು ನನ್ನ ಅಜ್ಜ.
ಓಕೆ
ನಮ್ಮಪ್ಪ ಡೈರೆಕ್ಟ್ ಮಾಡಬೇಕಾದ್ರೆಲ್ಲ ಸುಮ್ಮನೆ ಅವ್ರ ಜೊತೆ, ಅವ್ರ ಚಿಕ್ಕ ಹುಡುಗ ನಾನು, ಅವ್ರ ಜೊತೆ ಹೋಗೋದು.
ಹ್ಞೂ
ಆಗೆಲ್ಲ ಈಗಿನ ಥರ ಎಲ್ಲ ಏನು ಅಂತಂದರೆ ಡೇ ಟೈಮ್ನಲ್ಲೆಲ್ಲ ನಾಟಕದ ರಿಹರ್ಸಲ್ ಮಾಡ್ತಿರ್ಲಿಲ್ಲ. ಎಲ್ಲ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ರಾತ್ರಿ ಊಟ ಮಾಡಿ ಒಂಬತ್ತು ಗಂಟೆ ಮೇಲೆ ಹೋಗೋದು.
ಹ್ಞೂ
ಯಾವುದೋ ಅಲ್ಲಿ ಹತ್ರದಲ್ಲಿ ಈಗಿನ ಥರ ಇದು ಸಮುದಾಯ ಭವನ ಅದು ಇದು ಇರಲಿಲ್ಲ, ಕನ್ನಡ ಶಾಲೆ, ಅದೊಂದು ಕೊಠಡಿನ ತಗೊಳ್ಳೋರು. ಆಮೇಲೆ ಆವಾಗೆಲ್ಲ ಲಾಟಿನ್ನು ಮತ್ತು ಆ ಲೈಟ್ ಅಂತ ಒಂದು ಬರೋದಲ್ಲ,
ಹೌದು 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 ಲ್ಯಾಟಿನ್ ಇದನ್ನು ದೀಪದ್ದು.
ದೀಪ, ಅದರ ಅದರಲ್ಲೇ ಇದು ಮಾಡೋದು.
ಹ್ಞೂ ಹ್ಞೂ
ಏನು ಕರೆಂಟ್ ಗಿರೆಂಟ್ ಏನು ಇರಲಿಲ್ಲ.
ಹ್ಞೂ ಹ್ಞೂ
ಒಂದೊಂದ್ಸರಿ ಸೀಮೆಣ್ಣೆ ಖಾಲಿ ಆಗ್ಬಿಡೋದು, ಏನೇನೋ ಪ್ರಾಬ್ಲಮ್ ಆಗೋದು.
ಹ್ಞೂ
ಸೊ ಈ ಬೇಸಿಕಲಿ ರಂಗಭೂಮಿಯ ಏನು ನನಗೆ ಅದ್ರ ಜೊತೆ ಒಡನಾಟ ನಮ್ಮ ಅಪ್ಪ ಮತ್ತು ನನ್ನ ಅಜ್ಜನಿಂದ.
ಹ್ಞೂ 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 ಹ್ಞೂ
ಚಿಕ್ಕಲ್ಲಿಂದನೂ ಒಂದು ಕನಸಿತ್ತು. ಏನು ಅಂತಂದರೆ, ನಾನು ಆಗೆಲ್ಲ ಏನು ಅಂತಂದರೆ ನಮ್ಮ ಹಳ್ಳಿಯಲ್ಲೆಲ್ಲ ಏನು ಗೊತ್ತಾ, ಸಿನಿಮಾ ನೋಡಕ್ಕೆ ಹೋದ ಅಂತಂದರೆ ಕೆಟ್ಟವನು ಅಂತ ಆವತ್ತಿನ ಕಾಲಘಟ್ಟಕ್ಕೆ, ಏ ಇವನು ಕೆಟ್ಟೋದ ಅಂತ.
ಅವತ್ತಿನ ಕಾಲಘಟ್ಟದಲ್ಲಿ. ಹ್ಞೂ ಹ್ಞೂ
ಆಮೇಲೆ ನಾವೆಲ್ಲರೂ ಸಿರ್ಸಿಗೆ ಸುಮ್ಮನೆ ಹಿಂಗೆ ಹೋದ್ರೂ ಇವನೇನು ಪದ ಪದಕ್ಕೆ ಪೇಟೆಗೆ ಹೋಗ್ತಾನೆ, ಏನಕ್ಕೆ, ಓ ಇವನು ಸರಿ ಇಲ್ಲ, ಮನೇಲಿ ಕೆಲಸ ಮಾಡಿಕೊಂಡು ಓದ್ಕೊಂಡು ಯಾವುದೋ ಇದರಲ್ಲಿ ಬ್ಯಾಂಕಲ್ಲ ಅಥವಾ ಇದರೆಲ್ಲ ಇಂಜಿನಿಯರಿಂಗ್ ಅದು ಇದು ಮಾಡ್ಕೊಂಡಿದ್ರೆ ಅವನು ಇದು.
ಹ್ಞೂ ಹ್ಞೂ
ನಮ್ಮ ಹಳ್ಳಿಯಲ್ಲಿ ನಮ್ಮ ಸುತ್ತಮುತ್ತಲಲ್ಲಿ ಆಗ ನಮ್ಮ ಇದರಲ್ಲಿ ಹೋಗಿರೋದು ಅಂತಂದರೆ ನಮ್ಮ ನೀರ್ನಳ್ಳಿ ರಾಮಕೃಷ್ಣಣ್ಣ ಅವರೇ ನಮ್ಮ ಸುತ್ತಮುತ್ತಲಲ್ಲಿ ಫಸ್ಟು ಬಂದಿದ್ದು ಇಂಡಸ್ಟ್ರಿಗೆ.
ಓಕೆ ಹ್ಞೂ ಹ್ಞೂ ಫಸ್ಟು ಹ್ಞೂ ಇಂಡಸ್ಟ್ರಿಗೆ. ಹ್ಞೂ
ನಾವೆಲ್ಲ ಹೀಗೆ ಅವ್ರನ್ನೆಲ್ಲ ನೋಡ್ತಿದ್ವಿ ಸಿನಿಮಾದಲ್ಲಿ, ಅಬಬ್ರವಾನ ಅದು ಇದು ಎಲ್ಲ.
ಹ್ಞೂ ಹ್ಞೂ
ಹೋಗ್ಬೇಕು ಅಂತಂದ್ರೆ ಅಲ್ಲಿಂದ ಎಲ್ಲರೂ ತಪ್ಪಾಗಿ ತಿಳ್ಕೊಳ್ಳೋದು ಜಾಸ್ತಿ, ಕೆಟ್ಟೋದ ಈ ಹುಡುಗ ಅಂತ.
ಅಲ್ಲ, ಯಾಕಂದ್ರೆ ಹಳ್ಳಿ ಕಡೆ ಅವರು ಈ ಬಾವಿ ಅಂತ ಅಷ್ಟೇ ಇರೋದಲ್ಲ, ಅಂದ್ರೆ ಕಪ್ಪೆ ಅಂದ್ರೆ ಅಷ್ಟೇ ಅಷ್ಟೇ ಪ್ರಪಂಚ ಅಂತ ಮೀನ್ಸ್ ನಾನು ಅಂದ್ರೇನು ಮೀನ್ಸ್ ಹಾಂ
ಹಾ, ಹಂಗಲ್ಲ ಅಲ್ಲಲ್ಲ ಅಂದ್ರೆ ಅವ್ರದ್ದು ಕರೆಕ್ಟ್ ಇದೆ. ಯಾಕೆ ಗೊತ್ತಾ, ನಾನು ಹಳ್ಳಿಯವ್ರನ್ನ ನಾನು ಆ ಥರದಲ್ಲಿ ತಗೊಳಕ್ಕೆ ರೆಡಿನೇ ಇಲ್ಲ.
ಅಲ್ಲ ಮೀನ್ಸ್ ಹ್ಮ್
ಬಟ್ ನಮ್ಮ ಒಂದು ಇಂಡಸ್ಟ್ರಿಯಲ್ಲಿ ಏನಾಗುತ್ತೆ ಅಂತಂದರೆ, ಆಗ ಅಷ್ಟೊಂದು ನಮ್ಮದು ಹಳ್ಳಿ ಇದು ಆಗಿರಲಿಲ್ಲ. ಆದರೆ ಆಗಿನ ಕಾಲದಲ್ಲಿ ಯೋಚನೆ ಮಾಡೋರು, ಈ ನಾಟಕ ಆಗಲಿ ಸಿನಿಮಾ ಆಗಲಿ ಇದು ಜೀವನಕ್ಕೆ ಭದ್ರತೆ ಕೊಡಲ್ಲ ಅಂತ.
ಹ್ಮ್
ಅದೇ ನೀವು ಬ್ಯಾಂಕ್ ಎಂಪ್ಲಾಯ್ ಆದ್ರೆ ಅಥವಾ ಇಂಜಿನಿಯರ್, ತಿಂಗಳಿಗೆ ಇಷ್ಟು ಅಂತ ಬರುತ್ತೆ, ಸರ್ಕಾರಿ ನೌಕರಿ ಅಂದರೆ ತಿಂಗಳಿಗೆ ಇಷ್ಟು ಅಂತ ಬರುತ್ತೆ, ಏನೋ ಜೀವನ ನಡ್ಕೊಂಡು ಹೋಗುತ್ತೆ. ಇದು ಏರುಪೇರು ಇರುತ್ತಲ್ಲ, ಅದನ್ನು ಆಗಿನ ಕಾಲದಲ್ಲೂ ಇತ್ತು.
ಹ್ಮ್ ಬಟ್ ಅವರ ಯೋಚನಾ ಶಕ್ತಿ ಆ ಒಂದು ಮಟ್ಟಕ್ಕಿತ್ತು.
ಅದನ್ನು ಯೋಚನೆ ಮಾಡೋರು, ಯೋಚನೆ ಮಾಡೋರು.
ಹ್ಮ್
ಹೀಗಿದ್ದಾಗ ಏನು ಅಂತಂದರೆ, ಅಪ್ ಟು ಟೆಂತ್ವರೆಗೆ ಅಪ್ಪ ಅಮ್ಮನ ಇದರಲ್ಲೇ ಇದ್ದೆ. ಆಮೇಲೆ ನಾನು ಹಂಗೆ ಓದ್ತೀನಿ ಹಿಂಗೆ ಓದ್ತೀನಿ ಅಂತಂದ್ಬಿಟ್ಟು, ಯಾಕಂದರೆ ಧಾರವಾಡದಲ್ಲಿ ಓದ್ತಾರೆ ಅಂದರೆ ನಮ್ಮ ಸುತ್ತಮುತ್ತಲು ಇದರಲ್ಲಿ ಅದು ವಿದ್ಯಾಕಾಶಿ, ಭಾಳ ಬುದ್ಧಿವಂತರು ಮಾತ್ರ ಅಲ್ಲಿ ಕಳಿಸೋರು.
ಹ್ಮ್ ಹೌದು ಹೌದು ಹೌದು.
ನಾನೇನು ಬುದ್ಧಿವಂತ ಏನು ಇರಲಿಲ್ಲ, ಅಲ್ಲಿ ಹೋಗ್ತೀನಿ ಅಂದೆ. ಯಾಕೆ ಅಂತಂದು ಫಸ್ಟ್ ಎರಡು ವರ್ಷ ನಾನು P U C first year second year science ಓದಿರೋದು.
ಹ್ಮ್
ಅದು ಯಾಕೋ ನನಗೆ ನನ್ಗೆ ಈ ಕಡೆ ಎಳೀತಾ ಇತ್ತು, ಅದೇನು ಸಿಕ್ಕಾಪಟ್ಟೆ ಓದಬೇಕು, ಇದು ಮಾಡಬೇಕು ಹೀಗೆ.
ಹ್ಮ್
ಆಮೇಲೆ ಹತ್ತು ಗಂಟೆಗೆ ಶುರುವಾಗೋದು, ಸಂಜೆ ಐದು ಗಂಟೆ ತನಕ ಇರೋದು. ಅಲ್ಲಿ ಏನಿತ್ತು ಅಂದರೆ ನಮ್ಮ ಕಾಲೇಜಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸಿಗೆ ಬೆಳಗ್ಗೆ ಏಳರಿಂದ ಹನ್ನೆರಡು ಗಂಟೆ ಇರೋದು.
ಹ್ಮ್
ಆ ಹನ್ನೆರಡು ಗಂಟೆ ಮುಗಿತಾ ಹಾಸ್ಟೆಲಿದ್ದು ಊಟ ಮಾಡ್ಕೊಂಡು. ಅಲ್ಲಿ ಏನಾಗೋದು ಅಂತಂದರೆ ನಾಟಕಗಳು ತುಂಬ ಇದೆ ಅಲ್ಲಿ.
ಹ್ಮ್ ರಂಗಭೂಮಿ.
ತೋಂಟದಾರ್ಯ ಇವರಾಗಲಿ, ದೊಡ್ಡ ದೊಡ್ಡ ಇವರೆಲ್ಲ ಅವರದ್ದೆಲ್ಲ ಸಂಸಾರಂಗ ಮಂದಿರದಲ್ಲಿ ಅಲ್ಲಿ ಓಪನ್ ಏರ್ ಥಿಯೇಟರ್ ಕಲಾ ಭವನದ ಹಿಂದೆ ಅಲ್ಲೆಲ್ಲ ರಿಹರ್ಸಲ್ ಮಾಡಿ ನಾನು ಸುಮ್ಮನೆ ಹೋಗಿ ಕೂತ್ಕೊಂಡು ನೋಡೋ, ನಾನೇನು ಯಾಕೆ ಮಾಡ್ತಿರ್ಲಿಲ್ಲ.
ಹೌದು ಹೌದು ಹೌದು. ಹೌದು ಹೌದು. ಹಂಡ್ರೆಡ್. ಹ್ಮ್
ಹೀಗೆ ಈ ಥರ ಬಂತು ಬಂತು. ಬಟ್ ಒಂದು ಮಾತ್ರ ಹೇಳ್ತೀನಿ, ನನ್ನ ಚಿಕ್ಕಂದಿನಿಂದನೂ ಇರುವಂಥ ಕನಸು, ನಾನೊಬ್ಬ ಒಳ್ಳೆಯ ನಟನಾಗಬೇಕು, ಅದರಿಗಿಂತ ಜಾಸ್ತಿ ಒಬ್ಬ ಅದ್ಭುತವಾದಂಥ ಕಲಾವಿದನಾಗಬೇಕು ಅನ್ನೋದು ಆಸೆ ಆವತ್ತಿಂದನೂ ಇದೆ, ಇವತ್ತಿನವರೆಗೂ ಆ ಅದ್ಭುತ ಕಲಾವಿದ ಆಗ್ಲಿಲ್ವಲ್ಲ ಅನ್ನೋ ಕೊರಗು ಕೂಡ ನನ್ನಲ್ಲಿ ಇವತ್ತಿನವರೆಗೂ ಅದು ಕಾಡ್ತಾನೆ ಇದೆ. ಆವತ್ತು ನಾನು ಯಾವ್ದಾರೋ ಒಂದು ಸೀರಿಯಲಲ್ಲಿ, ನಾನು ಫಸ್ಟ್ ಬಂದಿರೋದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಹೇಳೋರು ಇದು ಸಹಾಯಕ ನಿರ್ದೇಶನ Ashok Hegde ಅಂತ ಹಾಕೋರು. ಹಾಕಿದಾಗ, ಏಯ್ Ashok Hegde ಅಂತ ತುಂಬ ಜನ ಇರ್ತಾರೆ, ಕಾನಳ್ಳಿಯವನು ಅಂತ ಏನು ಗ್ಯಾರಂಟಿ, ಯಾರೂ ನಂಬ್ತಾನೆ ಇರಲಿಲ್ಲ.
ಹ್ಮ್
ಯಾಕಂದ್ರೆ ಆವಾಗ ಫೋಟೋಸ್ ಗೀಟೋಸ್ ಎಲ್ಲ ಬರಲ್ಲ, ಸುಮ್ಮನೆ ಹಿಂಗೆ ಸ್ಕ್ರೋಲಲ್ಲಿ ಅಥವಾ ಹಿಂಗೆ ಬಂದು ಹೋಗೋದು.
ಹೌದು ಹೌದು ಹೌದು. ಸ್ಕ್ರೋಲ್ ಹೋಗಿ ಹೋಗ್ಬಿಡೋದು.
ಆದರೆ ಇವತ್ತು ಅದೇ ಜನ ನಾನು ಯಾವ್ದು ಸೀರಿಯಲ್ ಮಾಡದೇ ಇರಲಿ, ಏ ಅದ್ರಲ್ಲಿ ನಾನು ನೋಡಿದೆ, ಏ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ.
ಹ್ಮ್ ಹ್ಮ್.
ಅಂದರೆ ಆ ಬಿಗಿನಿಂಗ್ ಏನು ಪ್ರಾರಂಭದ ಆ ಹೋರಾಟ ಒಂದು ಹಂತಕ್ಕೆ ಬಂದಾಗ ನಾವು ಆ ಹೋರಾಟ ಮಾಡಬೇಕು ಅಂತ ಅಂತೇನಿಲ್ಲ, ಜನ ನಾವು ಮಾಡದಿದ್ರು ಕೆಲವು, ಇದು ನನ್ನ ಸ್ವಂತ ಅನುಭವ, ಅದನ್ನೇ ಹೇಳ್ಕೊಂಡು ಬಂದಿರ್ತಾರೆ. ಅದಕ್ಕೆ ಹೇಳೋದು, ಆ ಪ್ರಾರಂಭಿಕವಾದಂಥ ಹಂತದಲ್ಲಿ ಎಷ್ಟೇ ಅವಮಾನಗಳಾದ್ರೂ ಕೂಡ ಅದನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದು ಒಂದು ಘಟ್ಟ ತಲುಪಿದ ಮೇಲೆ ಯಾರು ನಮ್ಮನ್ನು ಅವಮಾನ ಮಾಡಿರ್ತಾರೋ ಅವರೇ ನಮ್ಮನ್ನು ಸನ್ಮಾನ ಮಾಡ್ತಾರೆ. ಇದು ನನ್ನ ಜೀವನದಲ್ಲಿ ನಾನು ಕಂಡುಕೊಂಡಿರುವಂಥ ಸತ್ಯ ಮತ್ತು ವಾಸ್ತವಾಂಶ.